ಈಗ ನಾವು ಎಷ್ಟೇ ಚೆನ್ನಾಗಿದ್ರು ತುಂಬ ಕೇರ್ಫುಲ್ ಆಗಿರ್ತೀವಿ. ನಾವು ಮಿಲೆಟ್ಸ್ನೇ ತಿಂತೀವಿ, ಬಹಳ ಆರ್ಗ್ಯಾನಿಕ್ ಫುಡ್ಡು ಎಲ್ಲ ಒಂದು ಅವೇರ್ನೆಸ್ ಇದೆ. ಅಂದರೂ ಡಯಾಬಿಟಿಕ್ ಬರುತ್ತೆ. ಕಾರಣ ಏನು ಅಂತಂದರೆ ಮ್ಯೂಟೇಷನ್ ಆಗೋಗಿದೆ. ಒಂದು ಟ್ರಿಗರ್ ಸಾಕು. ಅದೆಲ್ಲ ಏನಾಗಿದೆ ಅಂದರೆ ನಾವು ಸುಮ್ಮನೆ ಹೋಗಿ ಲಾಫಿಂಗ್ ಕ್ಲಬ್ಬಲ್ಲಿ ನಗಾಡಿದ್ರೆ ಖಂಡಿತ ಏನೂ ಪ್ರಯೋಜನ ಇಲ್ಲ. ನಗು ಇಲ್ಲಿಂದ ಬರಬೇಕು, ಒಳಗಡೆಯಿಂದ. ತುಂಬ ಮೆಕ್ಯಾನಿಕಲ್ ಆಗಿ ಮಾಡಿದ್ರೆ you can't cheat your body. ಈಗ ನಾನು ನಾಲಿಗೆಗೆ ಯಾವುದು ರುಚಿ ಇರುತ್ತೆ, ದೇಹಕ್ಕೆ ನಿಮಗೆ ಗೊತ್ತದು ಕಹಿ ಅಂತ. ಹಾಗಲಕಾಯಿ ಕಹಿ, ಆದರೆ ಅದರಿಂದ ದೇಹಕ್ಕೆ ಒಳ್ಳೆಯದು. ಏನೂ ಆಗಲ್ಲ, ಅವ್ರು ಅಷ್ಟು ವರ್ಷ ಬದುಕಿದ್ದಾರೆ ಸ್ಮೋಕರು, ಇವ್ರು ಆಲ್ಕೋಹಾಲ್ ಕುಡ್ಕೊಂಡು ಇಷ್ಟು ವರ್ಷ, ಇದೆಲ್ಲ ಸುಳ್ಳು. ಪುರುಷರಲ್ಲಿ ಯಾವುದು ಸ್ಟೋರ್ ಆಗಿರಲ್ಲ. ಅಡಲಸೆಂಟ್ ವಯಸ್ಸಿಗೆ ಬಂದಾಗ, ಹದಿಹರೆಯಕ್ಕೆ ಬಂದಾಗ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ರಿಲೀಸ್ ಆಗಿ ಸ್ಪಾರ್ಮೆಟೋಜೆನೆಸಿಸ್ ಶುರು ಆಗೋದು ಅವರಿಗೆ ಹದಿಹರೆಯಕ್ಕೆ ಬಂದಾಗ. ಅಲ್ಲೇನಾಗುತ್ತೆ ಅಂದರೆ ಕಂಟಿನ್ಯೂಸ್ ಪ್ರಾಸೆಸ್, ಅದು ಸ್ಟೋರ್ ಆಗಿಲ್ಲ. ಅದು ನಿಮಗೆ ಪ್ರತಿ ಸಲ ಈಚೆ ಬರ್ತಿರುತ್ತೆ, ಪುನಃ ಹೊಸದಾಗಿ ಉತ್ಪಾದನೆ ಆಗುತ್ತೆ, ಈಚೆ ಬರುತ್ತೆ, ಉತ್ಪಾದನೆ ಆಗುತ್ತೆ. ಹಾಗಾಗಿ ಪ್ರತಿ ಒಂದು ಇಜಾಕ್ಯುಲೇಟಲ್ಲೂ ಹೊರಟೋಗುತ್ತೆ, ಪುನಃ ಅದು ಉತ್ಪಾದನೆ ಆಗುತ್ತೆ ವೀರ್ಯಾಣುಗಳು. ಹಾಗಾಗಿ ಅಂಥ ಸಂದರ್ಭದಲ್ಲಿ ಕನ್ಸೀವಿಂಗ್, ಈಗ ಮದುವೆ ಆಯಿತು, ಮದುವೆ ಆದಮೇಲೆ ಮಕ್ಕಳು ಬೇಕು ಅಂತ ಎಲ್ಲ ಒಂದು ಪಾಯಿಂಟ್ ಅಂದಾಗ ಸ್ವಲ್ಪ ಅವರು ಆಲ್ಕೋಹಾಲು, ಸ್ಮೋಕಿಂಗ್ ಎಲ್ಲ ಬಿಟ್ಟು ದೈಹಿಕವಾಗಿ ಮಾನಸಿಕವಾಗಿ ಸ್ವಲ್ಪ ಚೆನ್ನಾಗಿ ಇತ್ತು ಅಂತಂದರೆ ಫಸ್ಟ್ ಕ್ಲಾಸ್ ಆಗಿರೋ ವೀರ್ಯಾಣು ಬಿಡುಗಡೆ. ಆದರೆ ಹೆಣ್ಣು ಮಕ್ಳು ಹಂಗಾಗಲ್ಲ. ಅಲ್ಲೇನಾಗುತ್ತೆ ಅಂದರೆ ಇರಾದನೆ ಇದು ಸೇರಿದಾಗ ಏನಾಗುತ್ತೆ, ಈಗ ಅಬ್ನಾರ್ಮಲ್ ಮಕ್ಕಳು, ಈಗ ಡೌನ್ ಸಿಂಡ್ರೋಮು, ಟರ್ನರ್ ಸಿಂಡ್ರೋಮು, ಕ್ಲೈನಿಫಿಲ್ಟರು ಇದೆಲ್ಲ ಇದಕ್ಕೆ ಹುಟ್ಟೋದು. ಹಾಗಾಗಿ ಹೆಣ್ಣು ಮಕ್ಕಳು ತುಂಬ ತುಂಬ ಕೇರ್ಫುಲ್ ಆಗಿರಬೇಕು. ಬರೀ ಪ್ರೊಫೆಷನ್ ಒಂದೇ ಅಲ್ಲ, at the end of the day ultimate goal of every one organism ಅಂದರೆ ನನ್ನ ಸಂತಾನ ಚೆನ್ನಾಗಿರಬೇಕು ಅಂದಾಗ ನಾವು ಕಾಂಪ್ರಮೈಸ್ ಆಗಲೇಬೇಕು. ಕೆರಿಯರ್ ಆಯಿತು, ಎಲ್ಲ ಒಟ್ಟಿಗೆ ಮಾಡೋಣ, ತೊಂದರೆ ಇಲ್ಲ, ಮದುವೆ ಆಗೋಣ, ಮಕ್ಕಳು ಮಾಡ್ಕೊಳ್ಳೋಣ, ಅದ್ರ ಜೊತೆ ನಾನು ಏನು ಹೈಯರ್ ಎಜುಕೇಷನ್ ಮಾಡೋಣ, ಕಷ್ಟ ಆಗ್ಬೋದು, ಇಲ್ಲ ಅಂತೇನಿಲ್ಲ. ಆದರೆ ಹೆಂಗಸರಿಗೆ ಮಲ್ಟಿ ಟಾಸ್ಕಿಂಗು ಭಗವಂತನೇ ಕೊಟ್ಟಿದ್ದಾನೆ ಅದನ್ನು. ನೀವು 10 ಕೆಲಸನ ಅಟ್ ಎ ಟೈಮ್ ಮಾಡೋ ಶಕ್ತಿ ಮಹಿಳೆಗಿದೆ. ನೀವೆಲ್ಲ ಹಿಂದಿನ ಕಾಲದಲ್ಲಿ ನೋಡಿರ್ಬೋದು, ಮಗು ಸಾಕೊಂಡು ಕೆಲಸ ಮಾಡಿ, ಮನೇಲಿ ಎಲ್ಲ ಕೆಲಸ ಮಾಡೋರು, ಹೊರಗಡೆ ಕೆಲಸ how they are doing ಮಾಡ್ತಾಯಿದ್ರು ಅವರು. ಅಂದರೆ ನಮ್ಗೆ ಆ ಕೆಪಾಸಿಟಿ ಇದೆ, ಅದನ್ನ ನಾವು ಸ್ವಲ್ಪ ಆ್ಯಕ್ಟಿವೇಟ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಈ ಕಾಯಿಲೆ, ಈ ಕ್ರೋಮೋಸೋಮಲ್ ಡಿಸಾರ್ಡರ್ ಅಂತ ನಾನು ಏನು ಹೇಳಿದೆ, ಅದರಿಂದ ಹೊರಬರಬಹುದು. ನೆಕ್ಸ್ಟ್ ಕೆಟಗರಿ ಇದೆಯಲ್ಲ, ತುಂಬ ತುಂಬ ಇಂಪಾರ್ಟೆಂಟು, ಮಲ್ಟಿಫ್ಯಾಕ್ಟೋರಿಯಲ್. ಇಡೀ ಜಗತ್ತನ್ನು ಕಾಡ್ತಿರೋದು ಮಲ್ಟಿಫ್ಯಾಕ್ಟೋರಿಯಲ್ ಡಿಸಾರ್ಡರ್. ಯಾವುದು ಬರುತ್ತೆ list? Diabetes, obesity, thyroid, infertility, cancer. ಈಗ ನೀವು ಏನೇ ಲಿಸ್ಟ್ ಮಾಡ್ತಿದ್ದೀರಲ್ವ, ಈಗ ಏನೇ ನಾವು ಸುತ್ತಮುತ್ತ ನೋಡ್ತಿದ್ದೀವಲ್ಲ, ಎಲ್ಲ ಕಾಯಿಲೆ ಮಲ್ಟಿಫ್ಯಾಕ್ಟೋರಿಯಲ್ ಅಂದರೆ ಬಹುವಿಧದ ಅಸ್ವಸ್ಥತೆ. ಬರೀ genetics ಮಾತ್ರ ಅಲ್ಲ, ಹೊರಗಡೆ ವಾತಾವರಣದಲ್ಲಿರುವ ಪ್ರಚೋದಕಾರಿ ಅಂಶಗಳಿಂದ ನಮಗೆ ಕಾಯಿಲೆ ಬರುವ ಸಾಧ್ಯತೆ ಇದೆ. ಬೆಸ್ಟ್ ಎಕ್ಸಾಂಪಲ್ ಅಂದರೆ ಇಂಡಿಯಾ.
ನಾವು ಕಕೇಶಿಯನ್ ಪಾಪ್ಯುಲೇಷನ್ ಅಂತ ಕರಿತೀವಿ ನಮ್ಮ ಇಂಡಿಯನ್ಸ್. ನಮ್ಮಲ್ಲಿ ಭಾಳ ಸಾವಿರಾರು ವರ್ಷದ ಹಿಂದೆ, 50,000 ವರ್ಷದ ಹಿಂದೆ ಅಂತ ಒಂದು ಅಂದಾಜು ಹೇಳ್ತಾರೆ. OB gene ಅನ್ನೋದು ಮ್ಯೂಟೇಷನ್ ಆಗೋಗ್ಬಿಟ್ಟಿದೆ.
ಕಕೇಶಿಯನ್ ಪಾಪ್ಯುಲೇಷನ್ ಅಂದ್ರೆ ಏನು ಹೇಳಿ?
ನಾವು ಈಗ ನಮ್ಮ ಇಡೀ ಜಗತ್ತಿನಲ್ಲಿ ಬೇರೆ ಬೇರೆ ಥರದ ಜನಾಂಗಗಳು, ಈಗ ನೀಗ್ರಾಯ್ಡು, ನೀಗ್ರೋಗಳು, ಮೊಂಗಲಾಯ್ಡು, ನಮ್ಮ ಈ ಚೈನಾ ಅದೆಲ್ಲ ಬರುತ್ತಲ್ಲ ಅದು ಮೊಂಗಲಾಯ್ಡು, ಅವ್ರ ಫೇಸೇ ಬೇರೆ, ಕುಳ್ಳಿಕೆ ಯೆಲ್ಲೋ ಕಲರು, ಚಪ್ಪಟೆ ಮೂಗು. ನೀಗ್ರಾಯ್ಡು ಎತ್ತರಕ್ಕೆ ಕಪ್ಪುಗೆ ಅದೆಲ್ಲ ಇರುತ್ತಲ್ಲ ಅವ್ರದ್ದು, ಮತ್ತು ತುಂಬ ಪ್ರಾಮಿನೆಂಟ್ ನೋಸು, ಲಿಪ್ಸ್ ಎಲ್ಲ ಇರುತ್ತಲ್ಲ, ಇದು ನೀಗ್ರಾಯ್ಡು. ಮೊಂಗೊಲಾಯ್ಡು. ನಾವು ಕಕೇಶಿಯನ್ ಅಂತ ನಮ್ಮ ಭಾರತದಲ್ಲಿ, ಅದು ಸೌತಲ್ಲಿ ದ್ರವಿಡಿಯನ್, ನಾವೆಲ್ಲರೂ ದ್ರವಿಡಿಯನ್ಸೇನೆ. ನಮ್ಮ ಪಾಪ್ಯುಲೇಷನಲ್ಲಿ ಮ್ಯೂಟೇಷನ್ ಆಲ್ರೆಡಿ ಆಗೋಗ್ಬಿಟ್ಟಿದೆ. ಬಟ್ ಅಂದರೂ ನಮ್ಮ ಅಜ್ಜಿ ತಾತನಿಗೆಲ್ಲ ಯಾಕೆ ಡಯಾಬಿಟಿಕ್ಕು, ಅವರು ಒಬಿಸಿಟಿ ಏನೂ ಇಲ್ಲ ಅಂದರೆ, ಮ್ಯೂಟೇಷನ್ ಇದ್ರೂ ಪ್ರಚೋದಕಾರಿ ಅಂಶ ಇರಲಿಲ್ಲ. ಯಾವುದು ಆಹಾರ ಏನು ತಿಂತಾಯಿದ್ರು ಅವರು? ರಾಗಿ ತಿಂತಾಯಿದ್ರು, ಜೋಳ ತಿಂತಾಯಿದ್ರು, ಮಿಲ್ಲೆಟ್ ತಿಂತಾಯಿದ್ರು. ಈ ಇಂಡಿಪೆಂಡೆನ್ಸ್, ಆಫ್ಟರ್ ಇಂಡಿಪೆಂಡೆನ್ಸ್ ಏನಾಯಿತು ಅಂತಂದರೆ ಗೋಧಿ ಬಂತು ಜಾಸ್ತಿ ಅಲ್ವಾ, ಗ್ರೀನ್ ರೆವಲ್ಯೂಷನ್ ಆದಮೇಲೆ. ಆಮೇಲೆ ಅಕ್ಕಿ ಎಲ್ಲ ಜಾಸ್ತಿ. ಮೊದಲು ಅಕ್ಕಿ ಕೆಂಪಕ್ಕಿ ಬಳಸ್ತಿದ್ರು, ಪಾಲಿಶ್ ಇಲ್ಲ. ಅಂದರೆ ಅವರ ಆಹಾರದಿಂದಾಗಿ ಅವರು ಆರೋಗ್ಯವಾಗಿದ್ದರು, ಆದರೆ ಮ್ಯೂಟೇಷನ್ ಇತ್ತು. ಈಗ ನಾವು ಎಷ್ಟೇ ಚೆನ್ನಾಗಿದ್ರು ತುಂಬ ಕೇರ್ಫುಲ್ ಆಗಿರ್ತೀವಿ, ನಾವು ಮಿಲೆಟ್ಸ್ನೇ ತಿಂತೀವಿ, ಬಹಳ ಆರ್ಗ್ಯಾನಿಕ್ ಫುಡ್ಡು ಎಲ್ಲ ಒಂದು ಅವೇರ್ನೆಸ್ ಇದೆ, ಅಂದರೂ ಡಯಾಬಿಟಿಕ್ ಬರುತ್ತೆ. ಕಾರಣ ಏನು ಅಂತಂದರೆ ಮ್ಯೂಟೇಷನ್ ಆಗೋಗಿದೆ. ಒಂದು ಟ್ರಿಗರ್ ಸಾಕು ಅದು ಎಕ್ಸ್ಪ್ರೆಸ್ ಆಗಕ್ಕೆ.
ಮ್ಯೂಟೇಷನ್ ಆಗಿರೋದಂತಂದ್ರೆ
ಆಗೋಗ್ಬಿಟ್ಟಿದೆ, ಇದೆ ನಮ್ಮಲ್ಲಿದೆ, ನಮ್ಮ ದೇಹದಲ್ಲಿ DNAಲಿ ಬದಲಾವಣೆ ಆಗಿದೆ.
ಮ್ಯೂಟೇಷನ್ ಅಂತಂದ್ರೆ ನಮ್ ಅದು ಏನು ಆಗೋಗಿದೆ.
ಆದರೆ ಅದು ಆಕ್ಟಿವೇಟ್ ಆಗಬೇಕು ಅಂದರೆ ನಿಮಗೆ ಒಂದು ಸ್ಟಿಮ್ಯುಲೇಷನ್ ಬೇಕು.
ಎಸ್ ಎಸ್
ಯಾವುದು ಸ್ಟಿಮ್ಯುಲೇಷನ್ ಅಂದರೆ ನಮ್ಮ ಆಹಾರ ಪದ್ಧತಿ. ನಾವು ಏನು ಆಹಾರ ಸೇವನೆ ಮಾಡ್ತಾ ಇದ್ದೀವಿ, ನಾವು ತಿಂತಿರೋ ಆಹಾರನೇ ಇವತ್ತು ನಾವು ಏನು ಕಾಯಿಲೆ ಅನುಭವಿಸ್ತಾ ಇದ್ದೀವಲ್ಲ ಅದಕ್ಕೆ ಕಾರಣ. ಜಂಕ್ ಡಯಟ್, ಜಂಕ್ ಆಹಾರ ನಿಮಗೆ ರೀಜನ್ ವೈಸ್ ನಿಮಗೆ ಗೊತ್ತಿರ್ಬೋದು. ಈಗ ನೀವು ಬಿಜಾಪುರ ಆ ಕಡೆ ಎಲ್ಲ ಹೋಯ್ತು ಅಂತಂದರೆ ಅಲ್ಲಿ ಕಡಲೆಕಾಯಿ ಬೀಜ, ಫ್ಲ್ಯಾಕ್ಸ್ ಸೀಡ್ಸು, ರೊಟ್ಟಿ, ಜೋಳದ ರೊಟ್ಟಿ. ಈ ಕಡೆ ನೀವು ಕರಾವಳಿ ಕಡೆ ಬಂದರೆ ಕೋಕೋನಟ್ ಆಯಿಲು, ಅದರಿಂದ ಕರ್ದಿರೋಂಥ ಪದಾರ್ಥ, ಕುಸುಬ್ಲಕ್ಕಿ, ಮೀನು, ಈ ಥರದ್ದು ರೀಜನ್ ವೈಸು ನಮ್ಮದು ಫುಡ್ಡು ಇತ್ತು ಮೊದಲು. ಅದು ಹೆಂಗೆ ಅಂದರೆ ಅದು ಡೆವಲಪ್ ಆಗಿತ್ತು, ನಮ್ಮ ಆನ್ಸೆಸ್ಟ್ರಿಗೆ ಗೊತ್ತಿತ್ತು, ಹಿರಿಯರಿಗೆ, ನಾವು ಈ ಥರ ತಿಂದರೆ ನಾವು ಹಿಂಗಿರ್ತೀವಿ, ನಮ್ಮ ಈ ಜಾಗಕ್ಕೆ ಈ ಥರ ಆಹಾರ ಸರಿ ಅಂತ. ಆದರೆ ಹಿಂದೇನಾಗಿದೆ, ನೀವು ಅಲ್ಲಿಗೆ ಹೋದ್ರೂ ಪಿಜ್ಜಾ ಬರ್ಗರ್ ಸಿಕ್ಕುತ್ತೆ, ನೀವು ಇಲ್ಲೋದ್ರೂ ಪಿಜ್ಜಾ ಬರ್ಗರು. ಇದು ನಮ್ಮ ಡಯಟ್ನ ನಾವು ಚೇಂಜ್ ಮಾಡಿರೋದ್ರಿಂದ ಮ್ಯೂಟೇಷನ್ನು ಆಗಿ ಒಬಿಜಿನ್ ಮ್ಯೂಟೇಷನ್ ಆಗೋಗಿದೆಯಲ್ಲ, ಟ್ರಿಗರ್ ಆಗ್ತಾ ಇದೆ. ಈಗ ನಾವೇನು ಆಹಾರ ಸೇವನೆ ಮಾಡ್ತಿದ್ದೀವಿ ಟ್ರಿಗರ್ ಆಗಿದೆ. ಇಂಡಿಯಾ ಇಡೀ ವರ್ಲ್ಡಲ್ಲಿ ಕ್ಯಾಪಿಟಲ್ ಫಾರ್ ಡಯಾಬಿಟಿಕ್ ಡಿಸೀಸ್ ಅಂತ ಈ ಸಲ, ಈ ವರ್ಷ 2024 ಇಡೀ ಪ್ರಪಂಚದಲ್ಲೇ ಭಾರತ ರಾಜಧಾನಿ ಡಯಾಬಿಟಿಸ್. ಒಬಿಸಿಟಿಗೆ ಥರ್ಡ್ ಇದರಲ್ಲಿದ್ದೀವಿ ನಾವು. ಮೊದಲು ಒಬಿಸಿಟಿ ಅನ್ನೋದೇ ಗೊತ್ತಿರಲಿಲ್ಲ ಯಾರಿಗೂ. ನಮ್ಮ ಅಜ್ಜ ಅಜ್ಜಿ ಅವರೆಲ್ಲ ನೋಡಿದಾಗ ಎಲ್ಲ ಲೀನಾಗಿರೋರು. ಕಾರಣ ಏನಂದರೆ ಮ್ಯೂಟೇಷನ್ ಇದೆ, ಆದರೆ ಅವರ ಆಹಾರ ಅವರ ದೈಹಿಕ ಒಂದು ಆ್ಯಕ್ಟಿವಿಟೀಸ್ಗಳು ಏನಿತ್ತು, ಮಾನಸಿಕ ಪರಿಸ್ಥಿತಿ, ಇದೆಲ್ಲದರಿಂದ ಅವ್ರಿಗೆ ಏನೂ ಕಾಯಿಲೆ ಬರ್ತಾ ಇರಲಿಲ್ಲ. ಹಾಗಾಗಿ ನೇರವಾಗಿ ಇವೆಲ್ಲ ಜೆನೆಟಿಕ್ ಡಿಸಾರ್ಡರ್ಸ್ಗಳೇ. ಆದರೂ ಇದನ್ನು ನಿರ್ವಹಣೆ ಹೇಗೆ ಮಾಡ್ಬೋದು ಅಂದರೆ, ನಾನು ಕೆಲವೆಲ್ಲ ಹೇಳಿದೆ, ಸಂಬಂಧದಲ್ಲಿ ಮದುವೆ ಆಗದೆ ಇರೋದು, ವಯಸ್ಸಾದ ನಂತರ ಮದುವೆ ಆಗದೆ ಇರೋದು, ಅಥವಾ ಕುಟುಂಬದಲ್ಲಿ ಏನಾದರೂ ಏನೋ ತೊಂದರೆ ಇದೆ ಅಂದರೆ ಪೆಡಿಗ್ರಿ ಅಂತ ಅಂತೀವಿ ನಾವು. ಮೊದಲೆಲ್ಲ ನಾವು ಕುಟುಂಬ ವಂಶವೃಕ್ಷ ಅಂತಂತಿದ್ರಲ್ಲ, ಈ ವಂಶದಲ್ಲಿ ಹಿಂಗಿಂಗೆ ಅಂತೆಲ್ಲ ಒಂದು ವಂಶವೃಕ್ಷ ಹಾಕಿರೋರು. ನಮ್ಗೆ ಗೊತ್ತಾಗೋದು ಒಂದು ಕುಟುಂಬದಲ್ಲಿ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕುಟುಂಬದಲ್ಲಿ ಅಜ್ಜಿಗೆ ಕ್ಯಾನ್ಸರ್ ಆಯಿತು, ದೊಡ್ಡಮ್ಮನಿಗೆ ಕ್ಯಾನ್ಸರ್ ಆಯಿತು ಅಂದರೆ ಆ ಕುಟುಂಬದ ಎಲ್ಲ ಹೆಣ್ಣು ಮಕ್ಕಳಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಅತ್ಯಧಿಕ. ಅದು ಬರ್ದಿಟ್ಕೋಬೇಕು ನಾವು. They are very very susceptible compare to others. ಬೇರೆ ಜನಕ್ಕೆ ಹೋಲ್ಸಿದ್ರೆ, ಬೇರೆ ಹೆಣ್ಮಕ್ಳಿಗೆ ಹೋಲ್ಸಿದ್ರೆ ಈ ಕುಟುಂಬಕ್ಕೆ ಕ್ಯಾನ್ಸರ್ ಬರುವ ಸಾಧ್ಯತೆ ತುಂಬ ಹೆಚ್ಚು. ಏನು ಮಾಡಬೇಕು? ನಮ್ಮ ಆಹಾರ, ನಮ್ಮ ಎಲ್ಲ ಹವ್ಯಾಸ ಎಲ್ಲದನ್ನು ತುಂಬ ಚೆನ್ನಾಗಿ ಮಾನಿಟ್ರ್ ಮಾಡಬೇಕು, ಚೆನ್ನಾಗಿರಬೇಕು. ಒಂದು ಕುಟುಂಬದಲ್ಲಿ ಡಯಾಬಿಟಿಸು, ಸಿವಿಯರ್ ಡಯಾಬಿಟಿಸು, ಅದರಿಂದನೇ ಸತ್ರು, ರೀನಲ್ ಫೇಲ್ಯೂರ್ ಆಯಿತು, ಮತ್ತೊಂದಾಯಿತು, ಮಲ್ಟಿ ಆರ್ಗನ್ ಫೇಲ್ಯೂರು. ಅದ್ರದ್ದು ಏನು ಮೆಸೇಜ್ ಅಂದರೆ, ಆ ಕುಟುಂಬದಲ್ಲಿ ಎಲ್ಲ ಇರ್ತಾರಲ್ಲ, ಎಲ್ಲರಿಗೂ ಆಗೋ ಸಾಧ್ಯತೆ ಇದೆ. ಆದರೆ ಅದನ್ನು ಪೋಸ್ಟ್ಪೋನ್ ಮಾಡೋದು ನಿಮ್ಮ ಕೈಲಿದೆ. ಹೆಂಗೆ? ಡಯಟ್, ಎಕ್ಸಸೈಸ್ ಇದೆಲ್ಲ. ಮತ್ತು ಇವೆಲ್ಲ ಕಾಯಿಲೆಗೂ ಸ್ಟ್ರೆಸ್ಸು ಒಂದು ಮುಖ್ಯ ಕಾರಣನೇ. ಆ ಸ್ಟ್ರೆಸ್ಸನ್ನು ಕಮ್ಮಿ ಮಾಡ್ಕೊಳ್ಳೋ ಅಂಥದ್ದು ಬೇಕಾದಷ್ಟು ವಿಧಾನಗಳಿದೆ. ಅದೆಲ್ಲ ಏನಾಗಿದೆ ಅಂದರೆ, ನಾವು ಸುಮ್ಮನೆ ಹೋಗಿ ಲಾಫಿಂಗ್ ಕ್ಲಬ್ಬಲ್ಲಿ ನಗಾಡಿದ್ರೆ ಖಂಡಿತ ಏನೂ ಪ್ರಯೋಜನ ಇಲ್ಲ. ನಗು ಇಲ್ಲಿಂದ ಬರಬೇಕು, ಒಳಗಡೆಯಿಂದ.
ಕರೆಕ್ಟ್.
ತುಂಬ ಮೆಕ್ಯಾನಿಕಲ್ ಆಗಿ ಮಾಡಿದ್ರೆ you can't cheat your body. ನಾವು ಹೊರಗಡೆ ಎಲ್ಲರನ್ನೂ ಚೀಟ್ ಮಾಡ್ಬೋದು, ಸ್ಮೈಲ್ ಕೊಡ್ಬೋದು. ನನ್ನ ಒಳಗಡೆ ಇರೋ ಅಂಥ ಮೈಂಡನ್ನ, ನನ್ನ ಬ್ರೈನ್ನ ನಾನು ಚೀಟ್ ಮಾಡೋಕ್ಕಾಗಲ್ಲ. ಅದೇ ಆ್ಯಕ್ಟಿವೇಟ್ ಆದಾಗಲೇ ತಾನೇ ನಮಗೆ ಒಳ್ಳೆ ಹಾರ್ಮೋನ್ಸು, ಸೆರೆಟನಿನು, ಡೋಪಮೈನು, ಆಕ್ಸಿಟಾಸಿನ್ ಇವೆಲ್ಲ ರಿಲೀಸ್ ಆಗೋದು ಆವಾಗಲೇ. ಹಾಗಾಗಿ ಒಳ್ಳೆಯ ಆಹಾರ, ಒಳ್ಳೆಯ ಒಂದು ಹವ್ಯಾಸಗಳು. ಈ ಡೆಡ್ಲಿ ಕಾಂಬಿನೇಷನ್ನು ನನ್ನ ಪ್ರಕಾರ the deadly combination in the world, smoking, alcohol, finger chips. ಈ ಮೂರು ಕಾಂಬಿನೇಷನ್ ಏನಾದರೂ ಖಂಡಿತ.
ಹೌದಾ?
ಏನಕ್ಕೆ ಅಂದರೆ, ಯಾವುದೇ ಒಂದು ವಸ್ತು, ಒಂದು ಸ್ಮೋಕ್ ಮಾಡಿದ್ರೆ ಅದರಿಂದ ಅಷ್ಟೊಂದೇನು ಎಫೆಕ್ಟ್ ಇರುತ್ತೆ, ಇದೆ, ತೊಂದರೆ ಇದೆ, ಆದರೆ ತುಂಬ ಜಾಸ್ತಿ ಇಲ್ಲ. ಅದ್ರ ಜೊತೆ ನೀವು ಆಲ್ಕೋಹಾಲ್ ತಗೊಂತಿರಲ್ಲ, ಅಲ್ಲಿ ಏನಾಗುತ್ತೆ ಅಂದರೆ ಎರಡು ಕೆಮಿಕಲ್ಗಳು ರಿಯಾಕ್ಷನ್ ಆಗುತ್ತೆ. ಎರಡು ಕೆಮಿಕಲ್ಗಳು ರಿಯಾಕ್ಷನ್ ಆದಾಗ ಮೂರನೇದು ಉತ್ಪಾದನೆ ಆಗುತ್ತೆ. ಈ ಸಿಗರೇಟಲ್ಲೂ ಅಷ್ಟೇ, ನೀವು ಸಿಗರೇಟ್ನೇ ನೋಡಿದ್ರೆ ಸಿಗರೇಟ್ ಆ್ಯಸ್ ಸಚ್ ಅದರಿಂದ ಏನೂ ತೊಂದರೆ ಇಲ್ಲ. ಸಿಗರೇಟ್ನ ನೀವು ಬರ್ನ್ ಮಾಡಿದಾಗ ಆ ಎ ಕಾಂಪೊನೆಂಟು ಬಿ ಕಾಂಪೊನೆಂಟಿಗೆ ಸೇರಿದಾಗ ಸಿ ಉತ್ಪಾದನೆ ಆಗುತ್ತೆ. 7000 ಟಾಕ್ಸಿನ್ ರಿಲೀಸ್ ಆಗುತ್ತೆ ಅಂತಾರೆ. ಹೆಂಗೆ ಟಾಕ್ಸಿನ್ಸು ಅಷ್ಟೊಂದು ಅಂದರೆ, ಒಂದಕ್ಕೊಂದು ಪರ್ಮಿಟೇಷನ್ ಕಾಂಬಿನೇಷನ್, ಇದು ಇದಕ್ಕೆ ಅಟ್ಯಾಚ್ ಆಗಿ ಇನ್ನೊಂದು ಟಾಕ್ಸಿನ್ ವಿಷ, ಇದಕ್ಕಿದ್ದು ಅಟ್ಯಾಚ್ ಆಗಿ ಇನ್ನೊಂದು ವಿಷ. ಈ ನೀವು ಆಲ್ಕೋಹಾಲು ಸ್ಮೋಕಿಂಗು ಜೊತೆಗೇನಾದರೂ finger chips, potato chips, junk ತಿಂತು ಅಂದರೆ ಮೂರು ಡೆಡ್ಲಿ ಕಾಂಬಿನೇಷನ್. ಖಂಡಿತವಾಗ್ಲೂ ಅದು ಖಂಡಿತ ಹಾಳು ಮಾಡೇ ಮಾಡುತ್ತೆ. ಅದರಲ್ಲಿ ಆರ್ಗ್ಯೂ ಮಾಡ್ತಾರೆ, ಏನೂ ಆಗಲ್ಲ, ಅವ್ರು ಅಷ್ಟು ವರ್ಷ ಬದುಕಿದ್ದಾರೆ ಸ್ಮೋಕರು, ಇವ್ರು ಆಲ್ಕೋಹಾಲ್ ಕುಡ್ಕೊಂಡು ಇಷ್ಟು ವರ್ಷ, ಇದೆಲ್ಲ ಸುಳ್ಳು. ಇದು ನಮಗೆ ನಾವೇ ಸುಮ್ಮನೆ ಸಮಾಜ ಕೊಡೋಕ್ಕೆ, ಅಯ್ಯೋ ಏನೂ ಆಗಲ್ಲಪ್ಪ ನನಗೆ ಅಂತ ನಾವು ಹೇಳ್ತೀವಲ್ಲ ಆ ಥರ. ಆದರೆ ಹಾಗೇ ಆಗುತ್ತದೆ. ಬಟ್ ಒಂದು ಥ್ರೆಶೋಲ್ಡ್ ಲೆವೆಲ್ ಇರುತ್ತೆ, ಒಂದಷ್ಟು ದಿನ ಚೆನ್ನಾಗಿರ್ಬೋದು, ಒನ್ ಡೇ ಕೊಲ್ಯಾಪ್ಸ್ ಅಂತೂ ಖಂಡಿತ. ಹಾಗಾಗಿ ಇದು ವಂಶ ಪಾರಂಪರ್ಯವಾಗಿ ಬಂದರೂ ಸಹ ಇಲ್ಲಿ ನಮಗೆ ನೇಚರ್ ಒಂದು ಚಾನ್ಸ್ ಕೊಟ್ಟಿದೆ, ನೀನು ತುಂಬ ಚೆನ್ನಾಗಿ ನಿನ್ನ ಆರೋಗ್ಯನ ಇಟ್ಕೋಬೇಕು ಅಂದರೆ. ಈ ಮಲ್ಟಿಫ್ಯಾಕ್ಟೋರಿಯಲ್ ನಾನು ಏನು ಹೇಳಿದೆ, ಕಾರ್ಡಿಯಾಕ್ ಅರೆಸ್ಟ್ ಆಗಿರ್ಬೋದು, ಕೊಲೆಸ್ಟ್ರಾಲ್ ಲೆವೆಲ್ ತುಂಬ ಜಾಸ್ತಿ ಇರುತ್ತೆ ಕೆಲವು ಫ್ಯಾಮಿಲಿಗಳಲ್ಲಿ. ಅವ್ರು ಏನು ಮಾಡಬೇಕು ಅಂದರೆ ಆದಷ್ಟು ಎಣ್ಣೆ ಪದಾರ್ಥಗಳನ್ನು ಕಮ್ಮಿ ಮಾಡಬೇಕು, ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಮಾಡಬೇಕು, ಪ್ರೋಟೀನೇಷಿಯಸ್ ಡಯಟ್ ತಗೋಬೇಕು. ಕೆಲವು ಈಗ ನಾನು ನಾಲಿಗೆಗೆ ಯಾವುದು ರುಚಿ ಇರುತ್ತೆ, ದೇಹಕ್ಕೆ ನಿಮಗೆ ಗೊತ್ತದು ಕಹಿ ಅಂತ, ಹಾಗಲಕಾಯಿ ಕಹಿ, ಆದರೆ ಅದರಿಂದ ದೇಹಕ್ಕೆ ಒಳ್ಳೆಯದು. ಹಾಗಾಗಿ ನಾಲಿಗೆ ರುಚಿ ಇಂಥದ್ದೆಲ್ಲ ನಾವು ನೋಡಿದಾಗ ಎಲ್ಲೋ ಒಂದು ಕಡೆ ನಮ್ಮ ಆರೋಗ್ಯ ಕಾಂಪ್ರಮೈಸ್ ಆಗಿಬಿಡುತ್ತೆ. ಹಾಗಾಗಿ ಇದು ಕೆಟಗರಿ ಆಫ್ ಜೆನೆಟಿಕ್ ಡಿಸಾರ್ಡರ್, ಕ್ರೋಮೋಸೋಮಲ್ಲಿ ವೇರಿಯೇಷನ್ ಆಗ್ಬೋದು, ಅಥವಾ ಸಿಂಗಲ್ ಜೀನ್ ಅಂತ ಅಂದೆ, ಅಥವಾ ಮಲ್ಟಿಫ್ಯಾಕ್ಟೋರಿಯಲ್ಲು. ಇದೇ ಥರ ಜೆನೆಟಿಕ್ ಇಂಪ್ರಿಂಟಿಂಗ್ ಅಂತ ಒಂದು ಡಿಸೀಸ್ ಇದೆ, ಅದ್ಭುತ ಅದು. ಅದರಲ್ಲಿ ಏನಂದರೆ ಒಂದು ಉದಾಹರಣೆ ಕೊಡ್ತೀನಿ, ಕಾಯಿಲೆಗಳ ಬಗ್ಗೆ ತುಂಬ ಟೆಕ್ನಿಕಲ್ ಆಗಿ ಬೇಡ. ಏನಂದರೆ ಮೊದಲೆಲ್ಲ ಜೆನೆಟಿಕ್ ಇಂಪ್ರಿಂಟಿಂಗ್ ಡಿಸಾರ್ಡರ್ ಅಂತ ಭಾಳ ಹೆಚ್ಚಾಗ್ತಾ ಇದೆ. ಒಂದು ಉದಾಹರಣೆ, ಇತ್ತೀಚಿನ ಮಕ್ಕಳಿಗೆ ತುಂಬ ಅವರು ಸ್ಟ್ರೆಸ್ ಆಗಿರ್ತಾರೆ, ಆಮೇಲೆ ಅವ್ರಿಗೆ ಸಮಸ್ಯೆಗಳನ್ನು ಎದುರಿಸುವುದು ಶಕ್ತಿನೇ ಇಲ್ಲ. ಮಾರ್ಕ್ಸ್ ಕಮ್ಮಿ ಬಂತು, ಸುಸೈಡಲ್ ಟೆಂಡೆನ್ಸಿ, ಮೊಬೈಲ್ ಕೊಡಿಸ್ಲಿಲ್ಲ, ಸುಸೈಡಲ್ ಟೆಂಡೆನ್ಸಿ. ಒಂದೇ ಮಗು ಇರುತ್ತೆ, ತುಂಬ ಪ್ಯಾಂಪ್ರಿಂಗು ಫೈನ್, ಆದರೂ ಹ್ಯೂಮನ್ ಬ್ರೈನ್ ಅಷ್ಟೊಂದು ವೀಕಾ ಅಂತ ನೀವು ನೋಡೋದಾದರೆ, ನಮ್ಮ ತಂದೆ ತಾತ ಅವ್ರನ್ನೆಲ್ಲ ನೋಡಿದ್ರೆ ಅವರು ಅನುಭವಿಸಿರುವ ಸಮಸ್ಯೆಗಳು ಅದನ್ನು ನೋಡಿದ್ರೆ ಹೇಗೆ ಅವರು ಇಂಥ ಸಮಸ್ಯೆಯಿಂದ ಹೊರಬಂದರು ಅಂತ ನಮ್ಗೆ ಆಶ್ಚರ್ಯ ಆಗುತ್ತಲ್ವ. ನನ್ಗೆ ಯಾವಾಗಲೂ ನೆನಪಾಗೋದು ನೆಲ್ಸನ್ ಮಂಡೇಲ. 27 ವರ್ಷ ಜೈಲಲ್ಲಿದ್ದು ಅವ್ರಿಗೇನೂ ಆಗದೆ ಅವರು ಈಚೆ ಬಂದು ಅಷ್ಟು ಚೆನ್ನಾಗಿ ಅವರು ರಾಷ್ಟ್ರಪತಿಗಳಾಗಿದ್ದರು ಅಂತಂದರೆ ಜನಸಾಮಾನ್ಯರಿಗೆ ಸಾಧ್ಯನಾ ಇದು? ಈಗಿನ ಮಕ್ಳಿಗೆ ಸಾಧ್ಯನಾ? ಖಂಡಿತ ಇಲ್ಲ. ಕಾರಣ ಏನಂದರೆ ಜೆನೆಟಿಕ್ ಇಂಪ್ರಿಂಟಿಂಗ್ ಡಿಸಾರ್ಡರ್ ಅಂತ ಕೆಲವೊಂದು ಡಿಸಾರ್ಡರ್ ಇಲ್ಲಿ ಏನಾಗುತ್ತೆ ಅಂದರೆ, ತಾಯಿ ಮಗು ಹುಟ್ಟಿದಾಗ ಆಕೆ ದೇಹದ ಶಾಖದಲ್ಲಿ ಮಗುನ ಇಟ್ಕೋಬೇಕು. ಮಗುನ ಇಟ್ಕೊಂಡು ನೀನು ಎಷ್ಟು ವರ್ಷ ನೀನು ಮಗುನ ಇಟ್ಕೊಂತೀಯ, 1 ವರ್ಷ 2 ವರ್ಷ ಮಗುವಿನ ಜೊತೆನೇ ಇರಬೇಕು. ಆ ಮಗುವಿನ ಜೊತೆ ಇದ್ದಷ್ಟು ಏನಾಗುತ್ತೆ ಅಂದರೆ ಮಿಥೈಲೇಷನ್ ಪ್ರೋಸೆಸ್ ಅಂತ ನಡೆಯುತ್ತೆ ಬ್ರೈನಲ್ಲಿ. ಆ ಮಿಥೈಲೇಷನ್ ಪ್ರೋಸೆಸ್ಸು ಜಾಸ್ತಿ ಇರುತ್ತೆ. ಎಷ್ಟು ನೀನು ಇಟ್ಕೊಂಡು ಅದನ್ನು ಇನ್ಕ್ಯುಬೇಟ್ ಮಾಡ್ತೀಯ, ಅಲ್ಲಿ ಕೆಲವೊಂದು ಜೀನ್ಸ್ಗಳಿರುತ್ತಲ್ಲ ಅದನ್ನು ಮಾಸ್ಕ್ ಮಾಡಿಬಿಡುತ್ತೆ. ಅದು ಮಾಸ್ಕ್ ಮಾಡುತ್ತೆ ಅಂದರೆ ಅದನ್ನು ಕವರಪ್ ಮಾಡಿಬಿಡುತ್ತೆ. ಕವರಪ್ ಮಾಡಿಬಿಟ್ಟು ಎಂಥ ಸಮಸ್ಯೆ ಬರಲಿ, ಏನೇ ಆದರೂ ಆ ಮಕ್ಕಳು ಹೆಂಗಿರ್ತಾರೆ ಅಂದರೆ ಈ ಸಮಸ್ಯೆಗಳಿಂದನೇ ಎದ್ದು ಬರ್ತಾರವ್ರು, ಬಂದು ಸಾಧನೆ ಮಾಡ್ತಾರವರು. ಇದು ಎಲ್ಲಾಗುತ್ತೆ ಅಂದರೆ ಇದನ್ನು ಇಂಪ್ರಿಂಟಿಂಗ್ ಅಂತ, ಜೀನೋಮಿಕ್ ಇಂಪ್ರಿಂಟಿಂಗ್ ಅಂತ ನಾವು ಹೇಳ್ತೀವಿ. ಮಿಥೈಲೇಷನ್ ಪ್ರೋಸೆಸ್ಸಿಂದ ಆಗಂಥದ್ದು. ಇದು ಸಂಪೂರ್ಣವಾಗಿ ತಾಯಿ ಮೇಲೆ ಡಿಪೆಂಡ್ ಆಗಿರೋದು. ಪ್ರೆಗ್ನೆನ್ಸಿಲಿ ಆಕೆ ಮಾನಸಿಕವಾಗಿ ಹೆಂಗಿದ್ಲು, ಅವಳು ಏನೇ ಆಹಾರ ತಿನ್ಬೋದು, ಅವಳು ಕಾಮಾಗಿರಬೇಕು, ಒಳ್ಳೆ ಮ್ಯೂಸಿಕ್ ಕೇಳಬೇಕು, ಒಳ್ಳೆ ಗರ್ಭ ಸಂಸ್ಕಾರ ಅಂತ ಎಲ್ಲ ಅಂತಾರೆ ನೋಡಿ, ಒಳ್ಳೆಯ ಸಂಸ್ಕಾರ ಕೊಡಬೇಕು. ಅದಾದ ನಂತರ ಮಗು ಹುಟ್ಟಿದ ಮೇಲೆ ಆಕೆಯ ಒಂದು ಇನ್ಕ್ಯುಬೇಷನಲ್ಲಿ ಇಟ್ಕೋಬೇಕು. ಮತ್ತು ಮಕ್ಕಳು ದೊಡ್ಡವರಾಗೋವರೆಗೂ ಜೊತೆಲೇ ಮಲಗಿಸ್ಕೋಬೇಕು. ಈಗ ನಿಮಗೆಲ್ಲ ಗೊತ್ತಿದೆ, ಸಣ್ಣ ಮಕ್ಕಳನ್ನ ಎಲ್ಲ ವರ್ಕಿಂಗ್ ಇದ್ದಾಗ ನಿಜನೇ ಒಪ್ಕೋಬೇಕು ನಾವು, ಎಲ್ಲ ಕಡೆ ನಾವು ಅದನ್ನು ನೋಡೋಕ್ಕಾಗಲ್ಲ. ಆದರೆ ಪ್ರಯಾರಿಟಿ ಯಾವುದಿಲ್ಲಿ ಅಂತ ಯೋಚನೆ ಮಾಡಬೇಕು. 2 ವರ್ಷ ನಾನು ಕೆಲಸನೇ ಬಿಡ್ಬೋದು, ಏಕೆಂದರೆ ಮಗು ಮುಖ್ಯ ಅಲ್ವಾ ಬೇಕಾಗಿರೋದು. ಹಾಗಾಗಿ ಮಗುಗೆ ಯಾವಾಗ ಆ ಒಂದು ಶಾಖ ಬೇಕು, ಅದಕ್ಕೆ ಶಾಖ ಅದು ಒಂದು ಅದಕ್ಕೆ ಸೆಕ್ಯೂರ್ಡ್ ಫೀಲಿಂಗ್ ಇರುತ್ತೆ ಅವಾಗ ತಾಯಿ ಜೊತೆ ಸೆಕ್ಯೂರ್ಡ್ ಆಗಿ ಅದು ತುಂಬ ಚೆನ್ನಾಗಿ ಬೆಳವಣಿಗೆ, ನ್ಯೂರಾನ್ಸ್ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ. ಈ ಮಕ್ಕಳಿಗೆ, ಇತ್ತೀಚಿನ ಮಕ್ಕಳಿಗೆ, ನಮ್ಮ ಸಣ್ಣ ಮಕ್ಕಳಿಗೆ ಏನಾಗ್ತಾ ಇದೆ ಅಂದರೆ, ತಂದೆ ತಾಯಿ ಇಬ್ಬರು ಕೆಲಸ ಮಾಡ್ತಾರೆ, ಆಮೇಲೆ ಏನೋ ಒಂದಿದು ಮಕ್ಕಳನ್ನ ಚೂರು ದೊಡ್ಡವಾಗಿದ ತಕ್ಷಣ ಅವ್ರನ್ನ ಬೇರೆ ಮಲಗಿಸೋದು, ಐಸೋಲೇಟ್ ಮಾಡಿ ಬೇರೆ ಸಪ್ರೇಟ್ ರೂಮು. ಆ ಮಗುವಲ್ಲಿ ಎದುರುಕಂತ ಅದೇನಾಯಿತು, ಅದಕ್ಕೆ ಸೆಕ್ಯೂರ್ಡ್ ಫೀಲಿಂಗ್ ಬಂತ ಮಲಗಬೇಕಾದ್ರೆ ಯೋಚನೆ ಮಾಡಲ್ಲ ನಾವು. ನನಗೂ ಪ್ರೈವೇಸಿ ಬೇಕಪ್ಪ ಅಲ್ಲ, ನಮ್ಮದು ಟ್ರೆಂಡ್ ಹೆಂಗಾಗ್ತಾ ಇದೆ ಅಂದರೆ ನನಗೂ ಪ್ರೈವೇಸಿ ಬೇಕಪ್ಪ, ಮತ್ತು ಅಜ್ಜ ಅಜ್ಜಿನೂ ಇರಲ್ಲ ಮನೇಲಿ, ಅಜ್ಜಿ ಹತ್ರ ಹೋಗಿ ನಾನು ಜೊತೆಲಿರೋಣ ಅಂದರೆ, ಇಂಥದ್ದೆಲ್ಲ ಇದ್ದಾಗ ಏನಾಗುತ್ತೆ, ಮಕ್ಕಳಿಗೆ ಮಾನಸಿಕ ಸ್ಥಿರತೆ ತುಂಬ ಕಮ್ಮಿ ಆಗ್ತಾ ಇದೆ. ಸೂಸೈಡಲ್ ಟೆಂಡೆನ್ಸಿ, ಹೈಪರ್ ಆ್ಯಕ್ಟಿವು ತುಂಬ. ಏನು ಸೊಸೈಟಿಲಿ ನಾವು ನೋಡಿ ಮಕ್ಕಳನ್ನ ಬೈತೀವಿ ನಿಜ, ಕಾರಣ ಯಾರು ಅಂತ ನಾವು ಯೋಚನೆ ಮಾಡಬೇಕು. ಸಂಸ್ಕಾರ ನಾವು ಕೊಟ್ಟಿಲ್ಲ, ಅವಕ್ಕೇನು ಸಪೋರ್ಟ್ ಮಾಡಬೇಕು ಅದನ್ನು ನಾವು ಏನೂ ಮಾಡಿಲ್ಲ. ಸೊ ಮಕ್ಕಳನ್ನ ನಾವು ಯಾಕೆ ಬ್ಲೇಮ್ ಮಾಡಬೇಕು? ಇದೆಲ್ಲ ಜೆನೆಟಿಕ್ ಡಿಸಾರ್ಡರೇ. ಈಗ ನಾನು ಇದುವರೆಗೂ ಮಾತಾಡಿದ ಎಲ್ಲ ಜೆನೆಟಿಕ್ ಡಿಸಾರ್ಡರ್ಸೇ. ಬಟ್ ಇದ್ರ ಬಗ್ಗೆ ಒಂದು ಸ್ವಲ್ಪನಾದರೂ ಅಟ್ಲೀಸ್ಟ್ ತಂದೆ ತಾಯಿಗಳಿಗೆ ಅರಿವಿದ್ದರೆ ಖಂಡಿತವಾಗ್ಲೂ ಭಾಳ ಚೆನ್ನಾಗಿ ಇದನ್ನು ನಾವು ಮ್ಯಾನೇಜ್ ಮಾಡ್ಬೋದು.
ಸೊ ಸಾಕಷ್ಟು ಇನ್ಫಾರ್ಮೇಷನ್ ಕೊಟ್ಟರು. ಮೂರು ಕ್ಯಾಟಗರಿ, ಇನ್ನೊಂದು ಕ್ಯಾಟಗರಿ ಲಾಸ್ಟ್ ಕ್ಯಾಟಗರಿ ಇತ್ತು, ಜಿನೋಮಿಕ್, ಅದೇ ಲಾಸ್ಟ್ ಕ್ಯಾಟಗರಿ.
ಜೀನೋಮಿಕ್ ಇಂಪ್ರಿಂಟಿಂಗ್ ಡಿಸಾರ್ಡರ್.
ಸೊ ಅಂದರೆ ಆನುವಂಶವಾಗಿ ಏನೆಲ್ಲ ಬರುತ್ತೆ, ಏನೆಲ್ಲ ಬರಬಹುದು ಮತ್ತು ಬಂದಿರೋದನ್ನು ಕೂಡ ನಾವು ಹೇಗೆ ತಡೆಗಟ್ಟಬಹುದು ಒಂದು ಹಂತಕ್ಕೆ ನಮ್ಮ ಲೈಫ್ ಸ್ಟೈಲ್ ಮೂಲಕ, ನಮ್ಮ ಒಂದು ಆರೋಗ್ಯ, ನಮ್ಮ ಆಹಾರ ಪದ್ಧತಿಯ ಮೂಲಕ ಅದನ್ನು ತಡೆಗಟ್ಟಬಹುದು ಅನ್ನೋ ಮಾತನ್ನು ಕೂಡ ತುಂಬ ಚೆನ್ನಾಗಿ ನಮ್ಮ ಡಾಕ್ಟರ್ ಮಾಲಿನಿ ಸೂತ್ರ ಅವ್ರು ಹೇಳಿದರು. ಸೊ ನನಗಂತೂ ಇದು ವೆರಿ ಎನ್ಲೈಟ್ನಿಂಗ್ ಅಂತ ಅನ್ನಿಸ್ತು. ಭಾಳ ವಿಚಾರಗಳು ನಮಗೆ ತಿಳ್ಕೊಂಡ್ವಿ. ಮೇಡಮ್, ಕೊನೆಯದಾಗಿ ಈಗ ಆಲ್ರೆಡಿ ಅಂತಂದ್ರೆ ಈಗ ಒಂದು ಫ್ಯಾಮಿಲಿನ ಹೇಳಿದ್ನಲ್ಲ ನಿಮಗೆ ಅಂಧತ್ವ, ಈಗ ಅಂಥ ಫ್ಯಾಮಿಲಿಗಳು ಅಂದರೆ ಹಿಸ್ಟ್ರಿ ಆಲ್ರೆಡಿ ಇದೆ ಅವ್ರಿಗೆ ಇದು ಬಂದೇ ಬರುತ್ತೆ, ಇದು ಕ್ಯಾನ್ಸರ್ ಬರುತ್ತೆ, ಕಣ್ಣು ಸರಿ ಕಾಣಲ್ಲ, ಕೆಲವರಿಗೆ ಹೈಟ್ ಕಡಿಮೆ ಇರುತ್ತೆ ಅಥವಾ ಗೂನ್ ಬೆನ್ ಇರುತ್ತೆ, ಇನ್ನೊಂದು ಏನೋ ಫಿಸಿಕಲ್ ಡಿಸಾರ್ಡರ್ಗಳಿರುತ್ತೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಅಂಥವ್ರು ಮದುವೆ, ಅವರು ಪಾಪ ಮದುವೆ ಆಗಲೇಬೇಕು, ಮಕ್ಕಳು ಮಾಡ್ಕೊಳ್ಳೇಬೇಕಲ್ಲ, ಅಂಥವ್ರು ಏನು ಅದು ಆ ಒಂದು ಪ್ರೊಸೆಸ್ನ ಕಟ್ ಮಾಡೋಕ್ಕೆ, ಅಂದರೆ ಅದು ಟ್ರಾನ್ಸ್ಫರ್ ಆಗದಿರೋ ಹಾಗೆ ತಡೆಗಟ್ಟಕ್ಕೆ ಸಾಧ್ಯ ಇದೆಯಾ?
ಒಂದು ಲೆವೆಲಲ್ಲಿ ಮದುವೆ ಕೆಲವೊಂದು ತುಂಬ ಸ್ಟ್ರಾಂಗಾಗಿ ಕೆಲವೊಂದು ಕಾಯಿಲೆಗಳಿದ್ದಾಗ ಒಂದು ಮದುವೆ ಆಗದೆ ಇರೋದು ಒಂದು, ಅದು ಕೆಲವರು ಇಷ್ಟಕ್ಕೆ ಬಿಟ್ಟಿದ್ದು, ಕೆಲವರಿಗೆ ಇಲ್ಲ ಮದುವೆ ಆಗಬೇಕು ಅಂತ ಆಸೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ಆಗಬಾರ್ದು ಅಂತ.
ಅಂದರೆ ಮದುವೆ ಆಗಬಾರ್ದು ಅಂತ ಹೇಳ್ತಾ ಇದ್ರ?
ಏನಕ್ಕೆ ಅಂದರೆ it is a genetic burden. ಏನೇ ಆದರೂ ಆ ಕುಟುಂಬಕ್ಕೆ ಬರ್ಡನ್, ಅದು ಸೊಸೈಟಿಗೆ ಬರ್ಡನ್ನು. ಆಮೇಲೆ ಯಾವುದು ಒಂದು ಯೂಸ್ಲೆಸ್, ಏನು ಪ್ರೊಡಕ್ಟಿವ್ ಅಲ್ಲ ಅಂದರೆ ಅದು ದೇಶಕ್ಕೆ ಬರ್ಡನ್ನು. ಈಗ ನನ್ನ ಕೈಲಿ ಏನೂ ಆಗಿಲ್ಲ, ನಾನು ಡಿಪೆಂಡೆಂಟ್ ಅಂದರೆ ನನ್ನ ನೋಡ್ಕೊಳಕ್ಕೆ ನಾಲ್ಕು ಜನ ಬೇಕಲ್ವಾ? ಅದು ಒಂಥರ burden for the society, genetic burden ಅಂತ ನಾವು ಕರಿತೀವಿ. ಒಂದು the best ಅದು. ಏಕೆಂದರೆ ಮದುವೆ ಆಗದೆ ಇರೋದು ಭಾಳ ಒಳ್ಳೇದು.
ಅವ್ರ ಮದುವೆ ಆಗೋದು ಬೇಡ ಅಂತ.
ಒಂದು ಅಕಸ್ಮಾತ್ ಇಲ್ಲ ನಾವು ಆಗಬೇಕು ಅಂತಂದರೆ ನಾನು ಹೇಳಿದೆ ಪ್ರೀನೇಟಲ್ ಡಯಾಗ್ನೋಸಿಸ್ ಬೆಸ್ಟ್ ಇದೆ. ಆಯ್ತಪ್ಪ ನಾನು ಆಗ್ತೀನಿ, ಪ್ರೀನೇಟಲ್ ಡಯಾಗ್ನೋಸಿಸ್ ಮಾಡ್ಕೊಂಡು ಮಗುಗೆ ತೊಂದರೆ ಇದೆಯಾ, ಅಬಾಟ್. ಮಗು ಚೆನ್ನಾಗಿದೆಯಾ ಇರಲಿ. ಏಕೆಂದರೆ ಕೆಲವು ಸಲ ತಂದೆ ತಾಯಿಯವರು ಅಂದ್ರಾಗಿದ್ದು ಮಗು ಚೆನ್ನಾಗಿರೋದು ಇದೆ. ಇದೆಲ್ಲ ಹೆಂಗೆ ಅಂದರೆ ನಾನು ಹೇಳಿದೆ ಒಂದು ಪ್ರಾಬಬಿಲಿಟಿ ಇರುತ್ತೆ, ಆಗಲೇಬೇಕು ಅಂತಿಲ್ಲ. ಕೆಲವರು ಸಲ ಹೇಳ್ತಾರೆ ವಯಸ್ಸಾದ ಮೇಲೆ, ಮೊದಲೆಲ್ಲ ವಯಸ್ಸಾದಾಗ್ಲೂ ಮಕ್ಕಳು ಚೆನ್ನಾಗಿರ್ತಿದ್ರು ಅಂದರೆ ಅವಾಗ ಬೇಗ ಮದುವೆ ಆಗಿತ್ತು, ಒಂದು 20-30 ವರ್ಷದಷ್ಟೊತ್ತಿಗೆ ಒಂದು 7-8 ಮಕ್ಕಳು ಇರೋರು. 30 ವರ್ಷ ನಾನು ಏನು ಹೇಳಿದೆ ಅಷ್ಟರಲ್ಲೇ ಮಕ್ಕಳಾಗ್ಬಿಟ್ಟಿರೋದು. ಅಂದರೂ ಸಹ ಸಂಬಂಧದಲ್ಲೂ ಮದುವೆ ಆಗಿದೆ, ವಯಸ್ಸಾದ ಮೇಲೂ ಆದಾಗಲೂ ಚೆನ್ನಾಗಿದ್ದಾರೆ ಅಂದರೆ ಚಾನ್ಸ್ ಫ್ಯಾಕ್ಟ್ರ್ ಅದು. ನಾನು ಹೇಳ್ತಿರೋದು ಆಗಲೇಬೇಕು 100ಕ್ಕೆ 100 ಅಲ್ಲ, ಆಗುವ ಸಾಧ್ಯತೆ ಜಾಸ್ತಿ, ರಿಸ್ಕ್ ಜಾಸ್ತಿ. ರಿಸ್ಕ್ನ ಕಮ್ಮಿ ಮಾಡಬೇಕು ಅಂದರೆ ಪ್ರೀನೇಟಲ್ ಡಯಾಗ್ನೋಸಿಸ್ ಮಾಡಿಸ್ಬೋದು.
ಓಕೆ, ಅದು ಎರಡನೇದು.
ಎರಡನೇದು ಪ್ರೀನೇಟಲ್ ಡಯಾಗ್ನೋಸಿಸ್ ಆದಮೇಲೂ ಅವರು ಆ ಸಂದರ್ಭದಲ್ಲಿ ಡಿಸೈಡ್ ಮಾಡಿಬಿಡ್ತಾರೆ, ಏಕೆಂದರೆ ಆಲ್ರೆಡಿ ಸಫರ್ ಆಗಿರ್ತಾರೆ, ಮಗು ಬೇಡ ಅಂತ ಡಿಸೈಡ್ ಮಾಡ್ತಾರೆ, ಚೆನ್ನಾಗಿದ್ರೆ ಉಳಿಸ್ಕೊಂತಾರೆ. ಅಕಸ್ಮಾತ್ ಅದಾದಮೇಲೂ ಆದ್ರೂ ಕೆಲವೊಂದು ಟ್ರೀಟ್ಮೆಂಟ್ ಇರುತ್ತೆ. ಅಂದರೆ ಡಿಪೆಂಡಿಂಗ್ ಅಪಾನ್ ಯಾವ ಲೆವೆಲಲ್ಲಿ ಅದು ಪ್ರಾಬ್ಲಮ್ ಆಗಿದೆ. ಕೆಲವು ಸಲ ಈಗ ಕಿವಿ ಕೇಳಲ್ಲ ಅಂದರೆ ಹಿಯರಿಂಗ್ ಏಡ್ ಇದೆ, ಈಗ ಬೇಕಾದಷ್ಟು ಅದಕ್ಕೆ ಫೆಸಿಲಿಟಿ ಇದೆ, ಅದು ಹಿಯರಿಂಗ್ ಏಡ್ ಹಾಕ್ಕೊಂಡು ಇದು ಮಾಡ್ತಾರೆ. ಆಮೇಲೆ ಮಗು ಎಲ್ಲೋ ಒಂದು ಸ್ವಲ್ಪ ಅದಕ್ಕೆ ಮೆಂಟಲಿ ಇದಿದೆ ಅಂದರೆ ಮೆಂಟಲಿ ಚಾಲೆಂಜ್ ಸ್ಕೂಲ್ಸ್ಗಳಿದೆ ಈಗ, ಅಲ್ಲಿ ಸ್ವಲ್ಪ ಅವ್ರನ್ನ ಶಾರ್ಪ್ ಮಾಡ್ತಾರೆ, ಒಂದು ಲೆವೆಲ್ ಅಡ್ಜಸ್ಟ್ ಮಾಡೋ ಥರ. ಆದರೆ ಇದು ಸ್ವಲ್ಪ ಬರ್ಡನೇ ಆಗಿರೋದ್ರಿಂದ ಇದ್ರ ಬಗ್ಗೆ ಯೋಚನೆ ಮಾಡಬೇಕು.
ಎಸ್,
ನಾನು ಚೆನ್ನಾಗಿದ್ದರೆ ಫೈನ್. ಈಗ ನೋಡಿ ಒಂದು ಬೆಸ್ಟ್ ಎಕ್ಸಾಂಪಲ್ಲು ನಮ್ಮ ವೆಸ್ಟರ್ನ್ ಕಂಟ್ರಿಲಿ ಹೆಂಗಿರುತ್ತೆ ಅನ್ನೋದಕ್ಕೆ ಏಂಜಲಿನಾ ಜೂಲಿ ಗೊತ್ತಿರ್ಬೋದು ನಿಮಗೆ.
ಹೌದು ಹೌದು.
ಅವಳು ಯಾವ ಥರ ಅಂದರೆ ಅವರ ತಾಯಿಗೆ ಬ್ರೆಸ್ಟ್ ಕ್ಯಾನ್ಸರಿಂದ ತಾಯಿ ಸತ್ತೋದ್ರು. ತಕ್ಷಣ ಆಕೆ ಏನು ಮಾಡಿದ್ಲು, ಜಿನೋಮಿಕ್ ಅನಾಲಿಸಿಸ್ ಮಾಡಿಸಿದ್ಲು ಅವಳದು. ಮಾಡಿಸಿದಾಗ BRCA1 and BRCA2 ಅಂತ ಎರಡು ಜೀನ್ಸ್ ಇದೆ, ಅದ್ರ ಮ್ಯೂಟೇಷನ್ ಆದರೆ ಬ್ರೆಸ್ಟ್ ಕ್ಯಾನ್ಸರ್ ಹರ್ ಅಂತ ಇದೆ, BRCA1 BRCA2 candidate genes ಅದು. ಅದ್ರಲ್ಲಿ ಮ್ಯೂಟೇಷನ್ ಆದರೆ ಈಗ ನಾನು ಚೆನ್ನಾಗಿರ್ಬೋದು, ಅದರಲ್ಲಿ ಏನಾದ್ರು ನನಗೆ ಮ್ಯೂಟೇಷನ್ ಇದ್ದರೆ ಎನಿ ಪಾಯಿಂಟ್ ಆಫ್ ಟೈಮ್ ಬರ್ಬೋದು ಕ್ಯಾನ್ಸರ್, ಎನಿ ಟೈಮ್. ಅದು ಒಂಥರ ಕಾಯ್ತಾ ಇರ್ಬೇಕು ನಾವು ಯಾವಾಗ ಬರುತ್ತೆ ಅಂತ. ಅವಳಿಗೆ ಹಂಗಿತ್ತ, ಏನು ಮಾಡಿದ್ಲು ಅವಳು, ಇಮಿಡಿಯೇಟಾಗಿ ಮ್ಯಾಮೆಕ್ಟಮಿ, ಎರಡು ಬ್ರೆಸ್ಟನ್ನ ಸರ್ಜರಿಲಿ ತೆಗೆಸಿದ್ಲು. ಆಮೇಲೆ ರೀಕನ್ಸ್ಟ್ರಕ್ಷನ್, ಅದು ಪ್ಲಾಸ್ಟಿಕ್ ಇದರಲ್ಲಿ ಕಾಸ್ಮೆಟಿಕ್ ಸರ್ಜರಿ ಮಾಡಿಸ್ಕೊಂಡು ಇದು ಮಾಡಿದ್ಲು. ಈಗ ಅವಳಿಗೆ ಏನಂದರೆ ಸೇಫ್, ಅವಳು ಮೆಮರಿ ಗ್ಲ್ಯಾಂಡ್ ಇಲ್ಲ, ಬ್ರೆಸ್ಟ್ ಕ್ಯಾನ್ಸರ್ ಬರಲ್ಲ. ಬಟ್ ಆದ್ರೂ ಅವಳು ಫ್ರೀಕ್ವೆಂಟಾಗಿ ಚೆಕಪ್ಗೆ ಹೋಗಬೇಕು. ಏನಂತಂದರೆ ಯೂಟ್ರೈನ್ ಕ್ಯಾನ್ಸರ್ ಏನಾರು ಆಗ್ಬೋದಲ್ಲ ಬೇರೆ ಬೇರೆ ಕಡೆ, ಅದಕ್ಕೋಸ್ಕರ. ಅಂದರೆ ಇಲ್ಲಿ ಕಂಟಿನ್ಯೂಸ್ ಫಾಲೋಅಪ್. ಈಗ ಮಗು ಆಯಿತು, ಆ ಮಗುಗೆ ಯಾವಾಗ ಏನಾದರೂ ತೊಂದರೆ ಆಗ್ಬೋದು, ಕಂಟಿನ್ಯೂಸ್ ಫಾಲೋಅಪ್ ಇರಬೇಕಿಲ್ಲಿ, ಅದ್ರ ಬಗ್ಗೆ ನಾಲೆಡ್ಜ್, ಕಂಟಿನ್ಯೂಸ್ ಫಾಲೋಅಪ್. ಸೊ ಇದೆಲ್ಲ ಸ್ವಲ್ಪ burden, but financially okay stable, ನಾನು ಆಯಿತು, ನನಗೆ I could afford ಅನ್ನೋರು ಮಾಡ್ಬೋದು. ಮಿಡಲ್ ಕ್ಲಾಸ್ ಜನ ಅಂತಂದಾಗ ಖಂಡಿತವಾಗ್ಲೂ ರಿಸ್ಕ್ ಮಾಡ್ದಲೇ ಬೇರೆ ಮಕ್ಕಳನ್ನ ಅಡಾಪ್ಟ್ ಮಾಡ್ಕೊಳ್ಳೋದು ಅಥವಾ ಇರೋದ್ರಲ್ಲೇ ಕೆಲವು ಸಲ ತೃಪ್ತಿ ಪಡಬೇಕಾಗುತ್ತೆ, ಅದರಲ್ಲೇ ಮಾಡೋದು ಭಾಳ ಸೂಕ್ತ ಅಂತ ಅನ್ಸುತ್ತೆ.
ಕೆಲವೊಂದು ತುಂಬ ಅವರು ಹಾರ್ಶ್ ಟ್ರೂತ್ ಅಂತಾರಲ್ಲ, ಕಟು ಸತ್ಯಗಳನ್ನ ಹೇಳಿದರು ಡಾಕ್ಟರ್ ಮಾಲಿನಿ ಅವರು. ಯಾಕಂದರೆ ಯಾವುದೇ ಫ್ಯಾಮಿಲಿಗೆ ಯಾವುದೇ ಗಂಡಸಿಗೆ ನೀನು ಮದುವೆ ಮಾಡ್ಕೋಬೇಡ, ನೀನು ಹಿಂಗೆ ಇದ್ಬಿಡಪ್ಪ ಅಂತಂದರೆ ಅವನಿಗೆ ಖಂಡಿತ ಅದು ಇಷ್ಟ ಆಗಲ್ಲ, ಅವನಿಗೂ ಇಷ್ಟ ಆಗಲ್ಲ, ಅವಳಿಗೂ ಇಷ್ಟ ಆಗಲ್ಲ. ಹೆಂಗಿದ್ರು ನಾನೊಂದು ಮದುವೆ ಮಾಡ್ಕೋಬೇಕು ಅಂತಲೇ ಅಂದ್ಕೊಂಡಿರ್ತಾರೆ. ಬಟ್ ಮೇಡಮ್ ಹೇಳಿರೋ ಮಾತುಗಳನ್ನ ಕೇಳಿದ್ರೆ ರೀಕನ್ಸಿಡರ್ ಮಾಡಿ ನಿಮ್ಮ ಡಿಸಿಷನ್ಗಳನ್ನ ಅನ್ನೋದು ಒಂದು ವಿಚಾರ. ಎರಡನೇದು, ನಿಮ್ಗೆ ಅದನ್ನು ಅಫೋರ್ಡ್ ಮಾಡೋಕ್ಕೆ ಸಾಧ್ಯತೆ ಇದೆಯಾ? ನಾನು ಮಾಡ್ಕೋತೀನಿ, ನನಗೆ ಏನೇ ಸಮಸ್ಯೆ ಬಂದರೂ ನಾನು ಅದನ್ನು ಒಳ್ಳೆ ಟ್ರೀಟ್ಮೆಂಟ್ ತೊಗೋತೀನಿ ಅನ್ನುವಂಥದ್ದು ನಿಮಗಿದೆಯಾ? ಆಮೇಲೆ ಗೌರ್ಮೆಂಟಿಂದ ಅದಕ್ಕೆ ಏನೋ ಸಪೋರ್ಟ್ ಇದೆಯಾ ನಮ್ಮ ಸಿಸ್ಟಮ್ಗಳು? ಸೊ ಅದೆಲ್ಲವನ್ನು ಯೋಚನೆ ಮಾಡಿಕೊಂಡು ನಿರ್ಧಾರ ಕೈಗೊಳ್ಳಿ ಅನ್ನೋದು ಡಾಕ್ಟರ್ ಮಾಲಿನಿ ಸುತ್ತೂರವರ ಒಂದು ಮಾತು. ಈ ಎಲ್ಲ ವಿಚಾರಗಳನ್ನ ಹೇಳಿದ್ದಕ್ಕಾಗಿ ಅವರಿಗೆ ನಿಮ್ಮ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ ಮತ್ತೊಂದ್ಸಲ ನಾನು.
ನಮಸ್ತೆ.
Thank you very much madam, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ thanks a lot. So ಸ್ನೇಹಿತರೆ, ಇದು ಆನುವಂಶೀಯತೆ ಅಥವಾ ಹೆರಿಡಿಟರಿ ಬಗ್ಗೆ ಅಥವಾ genetics ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಈ ಒಂದು ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಈ ಕುರಿತಾಗಿ ಏನೇ ಪ್ರಶ್ನೆಗಳಿದ್ದರೂ ಕೂಡ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಮತ್ತು ಅದನ್ನು ನಾವು ಖಂಡಿತ ಮುಂದೆ ಒಂದಿನ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಯಥಾ ಪ್ರಕಾರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ. ನೋಡ್ತಾರೆ Gaurish Akki Studio, ನೋಡ್ತಾರೆ family doctor ಕಾರ್ಯಕ್ರಮ. ನಮಸ್ಕಾರ.